ಜಮ್ಮು ಮತ್ತು ಕಾಶ್ಮೀರದ ಬಾರಾಮುಲ್ಲಾ ಜಿಲ್ಲೆಯ ಸೋಪೋರ್ ಪ್ರದೇಶದಲ್ಲಿ ಭದ್ರತಾ ಪಡೆಗಳು ಎರಡು ಭಯೋತ್ಪಾದಕರ ಅಡಗುತಾಣಗಳನ್ನು ಪತ್ತೆ ಹಚ್ಚಿದ್ದು, ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳ ಸಂಗ್ರಹಣೆಯನ್ನ ವಶಪಡಿಸಿಕೊಂಡಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇಂಗ್ಲೆಂಡ್ನ ಮೂರನೇ ವಿಭಾಗದ ಪಂದ್ಯವೊಂದರಲ್ಲಿ ಆಟಗಾರನ ಮೇಲೆ ಜನಾಂಗೀಯ ನಿಂದನೆಗಳನ್ನು ಕೂಗಿದ ಫುಟ್ಬಾಲ್ ಅಭಿಮಾನಿಯೊಬ್ಬರಿಗೆ 9 ತಿಂಗಳ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಲಿವರ್ಪೂಲ್ನ 24 ವರ್ಷದ ರಿಯಾನ್ ಫರ್ಗುಸನ್ ಅವರು ಫಾರೆಸ್ಟ್ ಗ್ರೀನ್ ಆಟಗಾರ ಜೋರ್ಡನ್ ಗ್ಯಾರಿಕ್ ವಿರುದ್ಧ ಕಪ್ಪು ಜನಾಂಗದವರ ಮೇಲೆ ನಿಂದನೆಗಾಗಿ ಜನಾಂಗೀಯವಾಗಿ ಉಲ್ಬಣಗೊಂಡ ಕಿರುಕುಳಕ್ಕಾಗಿ ತಪ್ಪೊಪ್ಪಿಕೊಂಡಿದ್ದಾನೆ. ಮುಂದಿನ ನವೆಂಬರ್ 5ರ ಚುನಾವಣೆಗೆ ಮುಂಚಿತವಾಗಿ ಹಾನಿಕಾರಕ ವರದಿಯೊಂದರಲ್ಲಿ ಅಮೆರಿಕದ ಅಧ್ಯಕ್ಷರ ಹೆಸರು ಪ್ರಸ್ತಾಪವಾಗಿರುವುದು ಜೋ ಬಿಡನ್ಗೆ ಮುಜುಗರ ತಂದಿದೆ. ಅಧ್ಯಕ್ಷ ಜೋ ಬಿಡನ್ ಖಾಸಗಿ ಪ್ರಜೆಯಾಗಿ ವರ್ಗೀಕೃತ ದಾಖಲೆಗಳನ್ನು ಉದ್ದೇಶಪೂರ್ವಕವಾಗಿ ತಪ್ಪಾಗಿ ನಿರ್ವಹಿಸಿದ್ದಾರೆ ಎಂದು ಅಮೆರಿಕದ ವಿಶೇಷ ವಕೀಲರು ಹೇಳಿದ್ದಾರೆ. ಆದರೆ ಅವರನ್ನ ಅಪರಾಧಿ ಎಂದು ನಿರ್ಣಯಿಸುವುದು ಕಷ್ಟ, ಅವರನ್ನ ಕಳಪೆ ಜ್ಞಾಪಕ ಶಕ್ತಿಯುಳ್ಳ ಹಿರಿಯ ವ್ಯಕ್ತಿ ಎಂದು ಭಾವಿಸಬಹುದು ಎಂದು ಹೇಳಿದ್ದಾರೆ. ನಗರದ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಆಹಾರ ಪೂರೈಕೆ ಮಾಡುವ ಕುರಿತಂತೆ ಕರೆಯಲಾಗುವ ಟೆಂಡರ್ ವಿಳಂಬವಾಗಿರುವುದರಿಂದ ಏಪ್ರಿಲ್ ಬಳಿಕ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಮುದ್ದೆ ಸಾರು ದೊರೆಯುವ ಸಾಧ್ಯತೆಗಳಿವೆ. ಈ ಹಿಂದೆ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಮಧ್ಯಾಹ್ನ ಹಾಗೂ ರಾತ್ರಿ ಊಟಕ್ಕೆ ಕೇವಲ ರೈಸ್ ಬಾತ್, ಅನ್ನ ಸಾಂಬಾರ್, ಮೊಸರನ್ನವನ್ನ ನೀಡಲಾಗ್ತಾ ಇತ್ತು. ಅಮೆರಿಕ ಅಧ್ಯಕ್ಷ ಸ್ಥಾನದ ಏಕೈಕ ಅಭ್ಯರ್ಥಿಯಾಗಿ ಹೊರಹೊಮ್ಮಿರುವ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನೆವಾಡಾದ ರಿಪಬ್ಲಿಕನ್ ಅಧ್ಯಕ್ಷೀಯ ಸಭೆಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ವಿಶ್ವಸಂಸ್ಥೆ ಮಾಜಿ ರಾಯಭಾರಿ ನಿಕ್ಕಿ ಹ್ಯಾಲೆ ಅವರು ನೆವಾಡಾದಲ್ಲಿ ಜಿಒಪಿ ನಾಮನಿರ್ದೇಶನಕ್ಕೆ ಎಣಿಸುವ ಏಕೈಕ ಸ್ಪರ್ಧೆಯಾದ ಕಾಕಸ್ಗಳಲ್ಲಿ ಬಿಟ್ಟು ಟ್ರಂಪ್ ಪರ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ.